ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೀಗ ಇದ್ದೀನಿ ಮೆಜೆಸ್ಟಿಕ್ಕಲ್ಲಿ. ಇಲ್ಲಿಂದ ನಾನು ಹೋಗ್ತಾ ಇದ್ದೀನಿ ನಮ್ಮ DCM Dk Shivakumar ಮನೆಗೆ. ಫಸ್ಟ್ ನಾನು ಇಲ್ಲಿಂದ ಬಸ್ಸಲ್ಲಿ ಹೋದೆ ಗುಟ್ಟಳ್ಳಿಗೆ. ಗುಟ್ಟಳ್ಳಿಯಲ್ಲಿ ಇಳ್ಕೊಂಡು ಸ್ಟ್ರೇಟ್ ನಿಮ್ಮ ಲೆಫ್ಟ್ ಸೈಡ್ ಸ್ಟ್ರೇಟ್ ಹೋಗಬೇಕು. ಬನ್ನಿ ಹೋಗೋಣ, ತುಂಬ ಟ್ರಾಫಿಕ್ ಬೇರೆ ಇದೆ. ಸ್ಟ್ರೇಟ್ ಹೋದರೆ ಇನ್ನು ಸ್ವಲ್ಪ ಮುಂದ್ಗಡೆ ಹೋಗಿ ಲೆಫ್ಟ್ ಹಾಕಬೇಕು. ಬನ್ನಿ, ಹೋಗ್ತಾ ಇದ್ದೀನಿ. ಇಲ್ಲೊಂದು ಬೋರ್ಡ್ ಕೂಡ ಕಾಣಿಸುತ್ತೆ ಮೇಕ್ರಿ ವೃತ್ತ ಅಂತ. ಇಲ್ಲ ಸ್ವಲ್ಪ ಮುಂದ್ಗಡೆ ರೈಟಲ್ಲಿ ಅಲ್ಲಿ ಟರ್ನ್ ಆಗ್ತಿದೆ ಅಲ್ವಾ, ಅಲ್ಲಿ ರೈಟಲ್ಲಿ ಹೋಗ್ಬೇಕು. ಅಲ್ಲೇ ಸ್ಟ್ರೇಟ್ ಬಂದೆ, ಸ್ಟ್ರೇಟ್ ಇದೆ ನೋಡಿ, Sada Shivanagar 18th cross, one of the luxury area in Bangalore. ತುಂಬ almost Appu sir, Raghavendra Rajkumar sir, Dk Shivakumar sir, SM Krishna, Upendra sir ರೀಸೆಂಟಾಗಿ ಕೂಡ ಮನೆ ತೊಗೊಂಡಿದ್ದಾರೆ. ಅದು ಕೂಡ ವೀಡಿಯೋ ಮಾಡ್ತೀನಿ ನಾನು. ಬನ್ನಿ ಹಾಗೆ ಹೋಗೋಣ. ತುಂಬ ಸೆಕ್ಯೂರಿಟಿ ಕೂಡ ಇರುತ್ತೆ ಇಲ್ಲಿ, ಜಾಸ್ತಿ ಓಡಾಡೋಕ್ಕೂ ಇಲ್ಲ. ಬನ್ನಿ ಹೋಗೋಣ. ಆಲ್ರೆಡಿ ವಿಡಿಯೋ ಮಾಡಿದ್ದೆ ನಾನು. ಇದು ರಾಘವೇಂದ್ರ ರಾಜ್ಕುಮಾರ್ ಸರ್ ಮನೆ, ಆ ಕಡೆ ಅಪ್ಪು ಸರ್ ಮನೆ. ಅಪ್ಪು ಸರ್ ಮನೆ ಇದು ತುಂಬ ಲಕ್ಸುರಿ ಆಗಿದೆ. ಈ ಏರಿಯಾನೇ ಲಕ್ಸುರಿ ಬಿಡಿ. ಒಂದೊಂದು ಮನೆಗಳು ತುಂಬ ಹೈಲೈಟ್ ಆಗಿದ್ದಾವೆ. ಬನ್ನಿ ಈಗ ನಮ್ಮ DCM ಸಾಹೇಬರು Dk Shivakumar ಮನೆ. ಅಲ್ಲಿ ಪೊಲೀಸರು ಕಾವಲು ಇದ್ದಾರೆ ತಾನೆ, ಅದೇ ನಮ್ಮ DCM Dk Shivakumar sir ಮನೆ. ತುಂಬಾ ಸೆಕ್ಯೂರಿಟಿ ಇತ್ತು. ಹಾಗೆ ಹಾಗೆ ಭಯದಲ್ಲೇ ನಾನು ವಿಡಿಯೋ ಮಾಡ್ತಾಯಿದ್ದೆ. ನೋಡಿ, ಇದೇ ಅವ್ರ ಮನೆ. ಪಕ್ಕದಲ್ಲೇ ಅವರು ಕಚೇರಿ ಆಫೀಸ್ ಥರ ಇದೆ. ಇದೆ ನೋಡಿ ಅವ್ರ ಮನೆ. ಒಳಗೆಲ್ಲ ಬಿಡೋಲ್ಲ, ಇದೆ ಅವ್ರ ಕಚೇರಿ ಅದ್ರ ಪಕ್ಕದಲ್ಲೇ. Thank you friends watch ಮಾಡಿದ್ದಕ್ಕೆ.